ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೂತನ ಪಟ್ಟಾಧಿಕಾರದ ಮಹೋತ್ಸವ ಕಾರ್ಯಕ್ರಮ ಇದೇ ತಿಂಗಳು ಹದಿನಾಲ್ಕು ಮತ್ತು ಹದಿನೈದರಂದು ಬೆಂಗಳೂರಿನ ಕೆಂಗೇರಿನಲ್ಲಿರುವ ಮಠದಲ್ಲಿ ನಡೀತಾ ಇದೆ. ಈಗ ಇರುವಂತಹ ಜಗದ್ಗುರು ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮಿಗಳು ಸಹ ಏನು ನಮ್ಮ ಮ- ಸಮುದಾಯದ ಬಹುದೊಡ್ಡ ಮಠವಾದಂತಹ ಆದಿಚುಂಚನಗಿರಿ ಮಠ ಇದೆ. ಅಲ್ಲಿ ಬಾಲಗಂಗಾಧರ ಸ್ವಾಮಿಗಳ ಜೊತೆಯಲ್ಲಿ ಕುಮಾರ ಚಂದ್ರನಾಥ ಚಂದ್ರಶೇಖರನಾಥ ಸ್ವಾಮಿಗಳು ಸಹ ಅಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ ದೀಕ್ಷೆಯನ್ನೆಲ್ಲ ತಗೊಂಡಿದ್ರು. ಅದೇ ರೀತಿ ಏನು ಈಗ ನಾಳೆ ನಾಳಿದ್ದು ಪಟ್ಟಾಭಿಷೇಕ ನಡೀತಾ ಇದೆ, ಆದ ನಮ್ಮ ಕುಮಾರ ಚಂದ್ರಶೇಖರನಾಥ ಸ್ವಾಮಿ ಮಹಾಸ್ವಾಮಿಗಳ ಉತ್ತರಾಧಿಕಾರಿಯಾಗಿ ನಮ್ಮ ಮಂಡ್ಯದಲ್ಲಿ ಎ ಡಿ ಸಿ ಆಗಿ ಕೆಲಸ ಮಾಡ್ತಿದ್ದಂತಹ ಡಾಕ್ಟರ್ ಸ್ಪೆಷಲ್ ಡಿ ಸಿ ಆಗಿ, ಎ ಡಿ ಸಿ ಅಂದ್ರೆ ಸ್ಪೆಷಲ್ ಅಡಿಷನಲ್ ಡಿ ಸಿ ಆಗಿ ಕೆಲಸ ಮಾಡ್ತಿದ್ದಂತಹ ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರು, ಇವರು ಅರ್ಥಶಾಸ್ತ್ರದಲ್ಲಿ M A, M Phil, P H D ಪದವಿಯನ್ನ ಪಡೆದು, ಎರಡು ಸ್ನಾತಕೋತ್ತರ ಡಿಪ್ಲೊಮಾಗಳಲ್ಲಿ ಪದವಿಯನ್ನ ಪಡೆದು ರಾಜ್ಯ ಸರ್ಕಾರದಿಂದ ಹಾಗೂ ಸಂಘ ಸಂಸ್ಥೆಗಳಿಂದ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಹಾಗೂ ನಮ್ಮ ಸಮುದಾಯದ ಬಗ್ಗೆ ಬಹಳ ಕಾಳಜಿಯನ್ನು ಇಟ್ಕೊಂಡು ಅವರು ಕೆಲಸವನ್ನ ಮಾಡ್ತಿದ್ದಾಗಲೂ ಸಹ ಸಮುದಾಯದ ಪರವಾಗಿ, ಬಡಜನರ ಪರವಾಗಿ ಬಹಳ ಒಂದು ಒಳ್ಳೆ ಮನೋಭಾವನೆಯನ್ನ ಇಟ್ಕೊಂಡು ಸಮಾಜ ಸೇವೆಯನ್ನ ಮಾಡಬೇಕು ಅಂತ ಮಾಡ್ತಿದ್ದವರು. ಕಳೆದ ಹತ್ತು ವರ್ಷಗಳ ಹಿಂದೆನೆ ಅವರು ನಮ್ಮ ನಿರ್ಮಲಾನಂದ ಸ್ವಾಮಿಗಳವರ ಇದರಲ್ಲೇನೆ ಹೋಗಿ ದೀಕ್ಷೆಯನ್ನು ತಗೊಂಡಿದ್ರು. ಅವರು ಅವಾಗ ತಹಸೀಲ್ದಾರ್ ಆಗಿದ್ರು. ತಹಸೀಲ್ದಾರ್ ಆಗಿದ್ದಂತ ಸಂದರ್ಭದಲ್ಲಿ ಹೋಗಿ ಅವರು ಕೆ ಆರ್ ಪೇಟೆನಲ್ಲಿ ತಹಸೀಲ್ದಾರ್ ಆಗಿದ್ರು. ಆ ಸಂದರ್ಭದಲ್ಲಿ ಅವರು ಹೋಗಿ ದೀಕ್ಷೆಯನ್ನು ತಗೊಂಡಿದ್ರು. ಅದು ತಗೊಂಡ ನಂತರ ಅವರ ತಂದೆ ತಾಯಿಗಳು, ಅವರ ಸ್ನೇಹಿತರೆಲ್ಲ ಒಡಗೂಡಿ, ತಾವು ಈಗಲೇ ಸನ್ಯಾಸಿ ದೀಕ್ಷೆ ತಗೊಂಡ್ಬಿಟ್ರೆ ತಂದೆ ತಾಯಿಗಳಿಗೆ ಇದಾಗುತ್ತೆ, ಮತ್ತೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ರ, ಸಮುದಾಯಕ್ಕೆ ಸಮಾಜಕ್ಕೆ ಏನು ಸವಲತ್ತುಗಳು ಬರುತ್ತೆ ಸರ್ಕಾರದಿಂದ ಬಡವರಿಗೆ, ದಲಿತರಿಗೆ, ಅಂತ ಸವಲತ್ತುಗಳಿಗೆ ನೀವು ನ್ಯಾಯ ಕೊಡ್ಸಕ್ ಇದಾಗುತ್ತೆ ಅಂತ ಅವ್ರನ್ನ ಒತ್ತಾಯಪೂರ್ವಕವಾಗಿ ಕರ್ಕೊಂಡ್ಬಂದು ಮತ್ತೆ ಕೆಲಸಕ್ಕೆ ಬಂದಿದ್ರು. ಅದಾದ್ರೂ ಸಹ ಅವರ ಜೀವನದಲ್ಲಿ ಅವರ ತುಡಿತ ಒಂದು ಏನು ಆಧ್ಯಾತ್ಮ ಕಡೆಗೆ ಅವಾಗಿಂದ ಒಂದು ಒಲಿತಾ ಇತ್ತು. ಅದರ ಅಂಗವಾಗಿ ಈಗ ಕಟ್ಟ ಕಡೆಯದಾಗಿ ಒಂದು ಬಹುದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡು ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ನೂತನ ಪಟ್ಟಾಭಿಷೇಕಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕಾರಣ, ಜಗದ್ಗುರು ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮಿಗಳಿಗೆ ಬಹಳ ವಯಸ್ಸಾಗಿದೆ, ಅನಾರೋಗ್ಯದ ನಿಮಿತ್ತ ಅವರು ಪದತ್ಯಾಗವನ್ನು ಮಾಡಬೇಕು. ಆ ಒಂದು ವಿಚಾರದಲ್ಲಿ ಮುಂದಿನ ಉತ್ತರಾಧಿಕಾರಿ ಉತ್ತರಾಧಿಕಾರಿಗಳನ್ನ ಹುಡುಕ್ತಾ ಇದ್ದಾಗ ಇವರು ಅವರಿಗೆ ಒಂದು ಒಳ್ಳೆ ಮನೋಭಾವ, ಸೇವೆಯನ್ನ ಮಾಡುವಂತವರು. ಈಗಿನ ಇದರಲ್ಲಿ ತಮಗೆ ಗೊತ್ತು, ಯಾರೇ ನಮ್ಮ ಸಮುದಾಯ ಆಗಲಿ, ಯಾರೇ ಸಮುದಾಯದಲ್ಲಿ ಮಕ್ಕಳನ್ನ ಒಂದು ದೀಕ್ಷೆ ಕೊಟ್ಟು ಮಠ ಮಾನ್ಯನ್ನ ಮಾಡ್ಬೇಕು ಅಂತಂದ್ರೆ ಯಾರು ಒಪ್ಪಲ್ಲ, ತಂದೆ ತಾಯಿಗಳಾಗ್ಲಿ ಯಾರು ಒಪ್ಪಲ್ಲ. ಅಂತದ್ರಲ್ಲಿ ಇವರು ಮನಸ್ಸು ಮಾಡಿ ಇಷ್ಟೊಂದು ದೊಡ್ಡ ಉನ್ನತ ಹುದ್ದೆಯಲ್ಲಿದ್ರು.
ಸಹ ಅಧಿಕಾರದಲ್ಲಿ ಐಷಾರಾಮಿ ಜೀವನ ನಡೆಸಬಹುದಿತ್ತು. ಅಷ್ಟಿದ್ರೂ ಸಹ ಅವರು ಆಧ್ಯಾತ್ಮಿಕತೆಯ ಕಡೆದೋಗಿ ಒಂದು ನಮ್ಮ ಸಮುದಾಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ಕೊಡಬೇಕು, ಒಂದು ಒಳ್ಳೆ ಇದನ್ನ ಮಾಡಬೇಕು ಅಂದ್ಕೊಂಡು ಏನು ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠಕ್ಕೆ ನಾಳೆ ನಾಡಿದ್ದು ಬಹು ದೊಡ್ಡದಾಗಿ ಪೂಜೆ ಇದೆ. ಇದರ ದಿವ್ಯ ಸಾನ್ನಿಧ್ಯವನ್ನು ಧರ್ಮಗುರುಗಳು ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳು, ಇವರು ಪೀಠಾಧ್ಯಕ್ಷರು ಶ್ರೀ ನಿಡುಮಾಡಿ ಜಗದ್ಗುರು ಮಠ ಗೊಡೂರು ಮಹಾಸಂಸ್ಥಾನ, ಇವರು ದಿವ್ಯ ಸಾನ್ನಿಧ್ಯದಲ್ಲಿ ಭಾನುವಾರ ದೀಕ್ಷೆಯನ್ನ ತಗೊಳ್ತಾ ಇದ್ದಾರೆ. ಇದರ ಅಧ್ಯಕ್ಷತೆಯನ್ನು ಪೂಜ್ಯ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಹೊಸದುರ್ಗದ ಶ್ರೀ ತಾಳಬಾಳು ಜಗದ್ಗುರು ಶಾಖಾ ಮಠದ ಸಾಣೆಹಳ್ಳಿಯ ಮಠಾಧೀಶರು, ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಹಾಗೂ ಇವರ ಬಗ್ಗೆ ಆಶಯ ನುಡಿಯನ್ನು ಹಾಡಲು ಪೂಜ್ಯ ಶ್ರೀ ಶಿವಾನುಭಾವ ಪರಮೂರ್ತಿ ಶಿವರುದ್ರ ಮಹಾಸ್ವಾಮಿಗಳು, ಬೇಲಿಮಠ ಸಂಸ್ಥಾನ, ಬೆಂಗಳೂರು. ಹಾಗೂ ಇವರ ನದಿಗಳ ಜಲವನ್ನು ಅಭಿಷೇಕವನ್ನು ಮಾಡಲಿಕ್ಕೆ ಸುಮಾರು ಹನ್ನೊಂದು ನದಿಗಳ ನೀರನ್ನು ತಂದು ಇವರಿಗೆ ಜಲವನ್ನು ಮಾಡಿ ಇವರಿಗೆ ಪೂಜ್ಯ ಗುರುಗಳೆಲ್ಲ ಸೇರಿ ಇವರಿಗೆ ದೀಕ್ಷೆಯನ್ನು ಕೊಟ್ಟು ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಹಾಗೂ ಈ ನಮ್ಮ ಕಾರ್ಯಕ್ರಮಗಳಿಗೆ ನಮ್ಮ ಭೈರವೈಕ್ಯ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಬಾಲಗಂಗಾಧರ ಸ್ವಾಮಿ ಅವರ ಆಶೀರ್ವಾದ ಇದೆ. ಹಾಗೂ ಅದರ ಜೊತೆಗೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಗಳು ಅವರು ಹಾಗೂ ನಮ್ಮ ಮೈಸೂರಿನ ಡಾಕ್ಟರ್ ದೇಶಿಕೇಂದ್ರ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು ಅವರು ಹಾಗೂ ಇನ್- ಇನ್ನಿತರ ಎಲ್ಲಾ ಸಮುದಾಯದ ಎಲ್ಲಾ ಸಮಾಜದ ಏನು ಮಠಾಧೀಶರುಗಳು ಆಗಮಿಸಿ ಇವರಿಗೆ ದೀಕ್ಷೆಯಲ್ಲಿ ಇವರ ಜೊತೆಗೆ ಪಾಲ್ಗೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಸಮುದಾಯದ ಪರಮೋಚ್ಚ ನಾಯಕ, ಬಹಳ ದೊಡ್ಡ ನಾಯಕರಾದಂತಹ ಆ, ಶ- ಮಣ್ಣಿನ ಮಗ, ಮಾಜಿ ಪ್ರಧಾನಿಗಳು ಆದಂತಹ ಶ್ರೀಯುತ ಎಚ್ ಡಿ ದೇವೇಗೌಡರು ಸಹ ಘನ ಉಪಸ್ಥಿತಿಯಲ್ಲಿ, ಅವರ ಉಪಸ್ಥಿತಿಯಲ್ಲಿ ಇವರ ಒಂದು ಪೀಠಾಧ್ಯಕ್ಷ ಸಮಾರಂಭ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಬೇರೆ ಹಲವಾರು ಸಮುದಾಯಗಳು, ಹಲವಾರು ಮಠಾಧೀಶರುಗಳಿದ್ದಾರೆ. ಅದೇ ರೀತಿ ನಾವೆಲ್ಲ ಏನ್ ಅನ್ಕೋಬಾರ್ದು, ಒಂದು ಮಠಕ್ಕೆ ಪರ್ಯಾಯ ಅಂತ ಅನ್ಕೋಬಾರ್ದು. ಆ ಮಠದ ಜೊತೆಗೆ ಈಗ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಏನೋ ಪದ ಇದನ್ನ ಮಾಡ್ತಾ ಇದ್ದಾರೆ, ಪೀಠಾಧ್ಯಕ್ಷರಾಗ್ತಾ ಇದ್ದಾರೆ, ಅವರು ಸಹ ಒಂದು ಮಾತನ್ನ ಹೇಳಿದ್ದಾರೆ. ನಾನು ನಿರ್ಮಲಾನಂದ ಸ್ವಾಮೀಜಿಯವರ ನೆ- ಮಾ- ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ, ಅವರ ಸಲಹೆಗಳನ್ನ ಪಡ್ಕೊಂಡು ನಾನು ಇಲ್ಲಿ ಸಮಾಜ ಸೇವೆ ಕಾರ್ಯಗಳನ್ನ ಮಾಡ್ತೀನಿ ಅಂತ. ಅದರಿಂದ ಯಾರು ಸಹ ಅನ್ಯತಾ ಭಾವಿಸಬಾರ್ದು, ಅದಕ್ಕೆ ಪರ್ಯಾಯ ಮಠನ ಇದು ಬೇರೆನಾ ಅಂತ. ಎಲ್ಲಾ ಸಮುದಾಯಗಳಲ್ಲಿ ಎಷ್ಟೋ ಮಠಗಳಿವೆ. ನಮ್ಮ ಸಮುದಾಯದಲ್ಲಿ ಇನ್ನೊಂದು ಮೊದಲೇ ಇದ್ದಂತ ಮಠ ಇದೆ, ಪರ್ಯಾಯ ಮಠ ಅಲ್ಲ. ಆಲ್ರೆಡಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಇತ್ತು, ಅದರ ಉತ್ತರಾಧಿಕಾರಿಯಾಗಿ ಇವರು ಕಾರ್ಯನಿರ್ವಹಿಸಕ್ಕೆ ಸಜ್ಜಾಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವಿಂದು ಪತ್ರಿಕಾಗೋಷ್ಠಿ ಮಾಡ್ತಾ ಉದ್ದೇಶ, ತಾವು ದಯಮಾಡಿ ತಮ್ಮ ಪತ್ರಿಕಾ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಅಂದಿನ ದಿನ ಭಾನುವಾರ ದಿನ ಏನು ಕೆಂಗೇರಿನಲ್ಲಿ ನಡೆಯುವ ಇವರ ಆ, ಹೆಚ್ಚು ನಮ್ಮ ಸಮುದಾಯದ ಎಲ್ಲ ಒಕ್ಕಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಅಲ್ಲಿ ಇಡೀ ಮಠಾಧೀಶರ ಒಂದು ಸಂಗಮವೇ ಆಗ್ತಿದೆ. ಎಲ್ಲ ಸಮುದಾಯದ ಮಠಾಧ್ಯಕ್ಷರು, ಮಠಾಧೀಶರುಗಳು ಬರ್ತಾ ಇದ್ದಾರೆ. ಅವ್ರ.
ಅವರೆಲ್ಲ ಕಣ್ತುಂಬ ನೋಡ್ಕೊಳ್ಳುವಂತ ಒಂದು ಸುದೈವ ಎಲ್ಲರಿಗೂ ಸಿಗುತ್ತೆ. ಆ ನಿಟ್ಟಿನಲ್ಲಿ ದಯಮಾಡಿ ನಮ್ಮ ಸಮುದಾಯದವರು ಮೈಸೂರಿನಲ್ಲಿರುವ ಎಲ್ಲ ಒಕ್ಕಲಿಗರು ಎಲ್ಲಾ ಕಡೆಯಿಂದ ರಾಜ್ಯಾದ್ಯಂತ ಅಲ್ಲಿನ ಕಾರ್ಯಕ್ರಮಕ್ಕೆ ಬಂದು ಸ್ವಾಮೀಜಿಯವರ ಪಟ್ಟಾಭಿಷೇಕವನ್ನ ಕಣ್ತುಂಬಿಕೊಳ್ಬೇಕು ಅಂತ ತಮಗೆಲ್ಲ ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ಗುರುದೇವ್.
ಅಲ್ಲ ಸರ್.
ಈಗ ನಾಗರಾಜರವರು ಹೇಳಿದ್ನಲ್ಲ ಅವಾಗ ಮಾತಾಡಿದೆ.
ಇಲ್ಲ, ಐತೆ ನೋಡಿ, ನಮ್ದು ಪ್ರಾರಂಭದಲ್ಲೇ ಇದೆ.
ಅಲ್ಲೇ ಇದೆ, ಅಲ್ಲೇ ಇದೆ. ಡಾಕ್ಟರ್ ಎಚ್ ಎಲ್ ನಾಗರಾಜರವರು ಅಡಿಷನಲ್ ಡಿ ಸಿ ಆಗಿದ್ದವರು ಮಂಡ್ಯದಲ್ಲಿ.
ಅವರು ಡಿ ಸಿ ಆಗಿದ್ರು. ಅವರು ವಿದ್ಯಾಭ್ಯಾಸ ಮಾಡಿದ್ದು ಆದಿಚುಂಚನಗಿರಿನಲ್ಲಿ.
ಎರಡನೇ ಪೇಜ್ ಅಲ್ಲಿ
ಅಲ್ಲಿ ಕೆ ಎಸ್ ಆದ್ಮೇಲೆ ಕೆ ಆರ್ ಪೇಟೆಗೆ ಪ್ರಥಮವಾಗಿ ಅವರು ತಹಶೀಲ್ದಾರ್ ಆಗಿ ಬಂದ್ರು. ತಹಶೀಲ್ದಾರ್ ಆಗಿ ಬಂದಾಗ ಅವರು ದೀಕ್ಷೆ ತಗೊಂಡ್ಬಿಟ್ಟಿದ್ರು. ಆ ಟೈಮಲ್ಲಿ ಕೆ ಆರ್ ಪೇಟೆನಲ್ಲಿ ಬಹಳ ಸುಮಾರು ಮೂರು ಬಸ್ ಜನ ಹೋಗಿದ್ವಿ. ಹೋಗಿ ಸ್ವಾಮೀಜಿಯಲ್ಲಿ ಬಾಲಗಂಗಾಧರ ಸ್ವಾಮೀಜಿ ಮನವಿ ಮಾಡಿದ್ವಿ, ಈ ಚಿಕ್ಕ ವಯಸ್ಸಿಗೆ ಯಾಕೆ ಸ್ವಾಮಿ ಇದ್ ಕೊಡ್ತಾ ಇದ್ದೀರಿ, ಅಟ್ಲೀಸ್ಟ್ ನಮ್ಮ ಸಮುದಾಯದಲ್ಲಿ ಈ ಒಂದು ಹುದ್ದೆಗೆ ಬರೋದೇ ಕಷ್ಟ, ಬಂದಿದ್ದಾರೆ, ದಯವಿಟ್ಟು ಇದು ಮಾಡಿ ಅಂದಾಗ ಅವರು ಅವ್ರಿಗೆ ಪುನಃ ಕಳಿಸ್ಕೊಟ್ರು. ನಂತರ ಇತ್ತೀ ಚಂದ್ರಶೇಖರನಾಥ ಸ್ವಾಮೀಜಿಗಳು ಈ ಹತ್ತು ವರ್ಷದಿಂದನೇ ಇವ್ರ ಹೆಸರಿಗೆ ಮಠನ ವಿಲ್ ಮಾಡಿಬಿಟ್ಟು ಮುಂದಿನ ಉತ್ತರಾಧಿಕಾರಿ ನೀವೇ ಆಗ್ಬೇಕು ಅಂತ ಹೇಳಿ ಮನವಿ ಮಾಡಿದ್ರು. ಈಗ ಇತ್ತೀಚೆಗೆ ಒಂದು ಮೂರು ತಿಂಗಳಿಂದ ಮೂರು ತಿಂಗಳಿಂದ ತುಂಬಾ ಅವ್ರು ನನ್ನ ಆರೋಗ್ಯ ಸರಿ ಇಲ್ಲ, ದಯವಿಟ್ಟು ಬಂದು ನೀವು ದೀಕ್ಷೆ ತಗೊಂಡು ನೀವು ಆ, ಮಾಡಿದ್ರೆ ಮಾತ್ರ ನನ್ನ ಶವ ಸಂಸ್ಕಾರ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅವ್ರು ಮನವಿ ಮಾಡಿದಾಗ ಅವರು ಮೂರು ತಿಂಗಳಿಂದನೇ ರಜೆ ಹಾಕಿ ಮೊನ್ನೆ ಸೋಮವಾರ ದಿನ, ಹೋದ ಸೋಮವಾರ ದಿನ ಅವರು ಅವರ ಹುದ್ದೆಗೆ ರಾಜೀನಾಮೆ ಕೊಟ್ಟರು. ಅವರು ಹದಿನೈದನೇ ತಾರೀಕು ಅವ್ರಿಗೆ ದೀಕ್ಷೆ ಕೊಡೋದ್ರ ಜೊತೆಗೆ ಪಟ್ಟಾಭಿಷೇಕನೂ ಸಹ ಅವತ್ತೇನೆ ಇದೆ. ಹಾಗಾಗಿ ಸಮುದಾಯದ ಎಲ್ಲ ಸಮುದಾಯದ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಈ ಮೂಲಕ ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತೀವಿ.
ಕಾರ್ಯಕ್ರಮಗಳು ಅಂತ ಹೊರಗಡೆ ಎಲ್ಲರೂ ಬಹಳಷ್ಟು ಕಾರ್ಯಕ್ರಮಗಳಿದೆ, ಎಲ್ಲ ಕಾರ್ಯಕ್ರಮಗಳಲ್ಲಿ ಇದೀವಿ. ಇವತ್ತು ಶುಕ್ರವಾರ ಎಲ್ಲ ಎಲ್ಲ ನಾಗರಿಕರು, ಮೈಸೂರಿನ ನಾಗರಿಕರು, ಒಕ್ಕಲಿಗ ನಾಗರಿಕರು ಸೇರಿದೆ ಓದಿದ್ದಾರೆ.
ಅವರೇ
ಆ ಇದರಲ್ಲಿ ಅವರ ರೆಪ್ರೆಸೆಂಟೇಟಿವ್ ಆಗಿ ನಾವೇನಿದೀವಿ ಅವತ್ತಿನ ಕಾರ್ಯಕ್ರಮಕ್ಕೆ ಇನ್ವಿಟೇಷನ್ ಕೊಡ್ತಾ ಇದೀವಿ. ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತ ಆತ್ಮ ಹೃತ್ಪೂರ್ವಕವಾಗಿ ಕರೀತಾ ಇದೀವಿ. ವಯೋಸಹಜ ಎಂಬತ್ತು ವರ್ಷ ಆಗಿದೆ ಅವರಿಗೆ. ಅನಾರೋಗ್ಯದ ನಿಮಿತ್ತ ಅವರಿಗೆ ಉತ್ತರಾಧಿಕಾರಿ ಬೇಕು. ಇದು ಬಹಳ ದಿನಗಳಿಂದ ಮಾತುಕತೆ ನಡೀತಾ ಇತ್ತು.
ಇಲ್ಲ, ಈ ಹಿಂದೆನೆ ಈ ಹಿಂದೆನೆ ಇದೇ ಬ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳು ಹತ್ತು ವರ್ಷದಿಂದನೇ ಅವರ ಹೆಸರು.
ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರು.